ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರಗಳು.
ಹಾಂ.
ಈಗ ನ್ಯಾಯ ಹೇಳರ್ತಿಲ್ಲ ಏನು ಅಂದ್ರ, ಯಾವ ರೊಕ್ಕ ತಗೊಂಡ್ ನ್ಯಾಯ ಹೇಳ್ತಾನ ಅವನ ಹತ್ತಿಲೆ ಒಟ್ರು ಹೋಗ್ತಾರ ನ್ಯಾಯ ಹೇಳ ಆರ್ಯಾಕ.
ಹ್ಞೂ ಹೌದು. ಹೌದು.
ಮತ್ತ ಅವ್ರು ಕರೆ ನ್ಯಾಯ, ಧರ್ಮದ ನ್ಯಾಯ ಹೇಳಿ ಅವಾಗ ಅವಾಗ ಹೆಂಗಿರ್ತಾರ ಊರಾಗ ಗೌಡ್ರು, ಕುಲಕರ್ಣಿಯಾರು, ಆ ಬುದ್ಧಿಬಲ ಹಿರಿಯರು, ದೊಡ್ಡ ದೊಡ್ಡ ಮನೆತನದವ್ರದಲ್ಲ, ಅವರು ಯಾರ್ದು ತಿತ್ತಿದ್ದಿಲ್ಲ.
ಇದ್ರಿ. ಹೌದು. ಹ್ಞೂ ಹ್ಞೂ
ಅವ್ರಿಗೆ ಅವ್ರನ್ನ ಕರೆಸಿ ಅವ್ರ ಮನ್ಯಾಗ ಚಹಾ ಕುಡಿಸಿ ಅವ್ರಿಗೆ ಊಟಕ್ಕೆ ಮಾಡಿಸಿ ಅವ್ರ ಬುದ್ಧಿ ಹೇಳಿ ಕಳಿಸ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಈಗ ಕಂಪ್ಲೇಂಟ್ ಕೊಡಿಸ್ತಾರ, ಸೆರೆ ಕೊಡುತ್ತಾರ, ಖಾನಾವಳಿ ಉಣ್ತಾರ.
ಹೌದು. ಹೌದು. ಹೌದು.
ಆ ನ್ಯಾಯ ಬಗೆಹರ್ಲಾರ್ದಾಗ ಎಂಟು ದಿನ ಹದಿನೈದು ದಿನ ತಿಂಗಳ ತನಕ ಅವನ್ನ ಅಡ್ಡಾಡಿ ಅವ್ರದ್ದು ಏಳು ಹನ್ನೊಂದು ಮಾಡಿ ಕೈ ಬಿಡ್ತಾರೆ.
ಹಾಂ ಕೈ ಬಿಡ್ತಾರೆ.
ಅವು ಇವ್ರ ಇವ್ರ ಹತ್ತಿಲಿ ಯಾಕಾರ ವಾದ ನಮ್ಮ ಕೌದ್ ಹೆರ್ದತ್ತ ತೋರ್ಸಾಕ ಆದ್ರ ಕಾಲು ಸಿಗಿಸಿ ಅಗಲ್ ಮಾಡಿ ಕಳಿಸಿ ಬಿಡ್ತಾರೆ.
ಖರೆ ಅದ. ಅದಕ್ಕೆ ಹಿಂದಕ್ಕೆ ಹೇಳ್ಯಾರಲ್ರಿ ಸರ, ಕೋರ್ಟ್ನೊಳಗೆ ಗೆದ್ದವ ಸೋತತ್ತ, ಸೋತವ ಸತ್ತತ್.
ಹ್ಮ್ ಸಾತತ್.
ಈ ಈಗ ಅದೇ ಪರಿಸ್ಥಿತಿ ನ್ಯಾಯಗಳು ಬಂದವ್ರಿಗೆ.
ಈಗ ಕೋರ್ಟ್ನ್ಯಾಗೂ ನ್ಯಾಯ ಬಗೆಹರಿವಲ್ದು, ಊರಾಗೂ ನ್ಯಾಯ ಬಗೆಹರಿವಲ್ದು.
ಹೌದ್ರಿ. ಬಗೆಹರಲ್ಲ.
ಮತ್ತೆ ಇವ್ರು ಯಾರು ಮತ್ತೆ ಈಗ ನೋಡ್ರಿ, ಅವಾಗ ನ್ಯಾಯ ಯಾವಾಗಲೂ ಅದಾವ.
ಹ್ಞೂ
ನ್ಯಾಯ ಈ ಜಗತ್ತೆಂದು ಹುಟ್ಟೈತಿ ಅಂದ ನ್ಯಾಯ ಐತಿ.
ಹ್ಞೂ
ಇವನ್ನ ಸುದ್ದಿ ಮಾಡೋರು ಯಾರೂ ಇಲ್ಲ.
ಯಾರು ಹೇಳ್ರಿ, ಮೊದಲಿನ ಮೊದಲಿನ ಜನ ಇಲ್ರಿ.
ಮತ್ತೆ ಈಗ ಮತ್ತೆ ಏನಾಯ್ತಾರ, ಹೇಸಿ ಪಾಪ ಸನ್ಯಾಸಿಗೆ, ಸನ್ಯಾಸಿ ಪಾಪ ಸರೂರಿಗೆ ಅಂದಂಗ ಐತಿ.
ಹ್ಞೂ ಹೌದು ಹೌದು.
ಈಗ ಸಂಬಾಯ್ತ ಮಂದಿ ಅವಾಗ ಯಾಕೆ ಬೇಕಂದ್ರ ಇವ್ರ ಲಪಂಗ್ ಮಂದಿ ಬಂದ್ ಅದ್ರಾಗ ಹೋಗ್ ಕರಿಂದ ನೀರ್ ರಾಡಿ ಮಾಡಿ.
ಸರ್, ಈಗ ನೀವು ಈ ಜಾನಪದ ಗೀತೆಗಳನ್ನು ಬರೆದಿರಿ.
ಹ್ಮ್.
ಹಾಂ, ಇಷ್ಟು ಬರೆದಿರಿ, ಇಪ್ಪತ್ತೈದು ಪುಸ್ತಕಗಳನ್ನು ಬರೆದಿರಿ. ಅದರೊಳಗೆ ನಿಮಗೆ ಅಗದಿ ಭಾಳ ನೀವು ಸಭೆ ಸಮಾರಂಭದಾಗ ಹೋದಾಗ ಹಾಡಿದ್ದ ಒಂದೆರಡು ಹಾಡುಗಳನ್ನು ಅಂದು ತೋರಿಸ್ರಿ ವೀಕ್ಷಕರಿಗೆ.
ಹತ್ತೈತೋ ಊರಿ ಹತ್ತೈತೋ, ಎಲ್ಲಿ ನೋಡಿದಲ್ಲೆಲ್ಲ ನಾಲಿಗೆ ಚಾಚೈತು.
ಹಾಂ. ಹ್ಮ್.
ಅರಸರ ಕಟ್ಟಿದ ಅರಮನಿ ಒಳಗ ವಿದ್ಯಾ ಕಲಸು ಗುರುಕುಲದಾಗ.
ಹ್ಮ್.
ಹತ್ತೈತೋ ಊರಿ ಹತ್ತೈತೋ, ಎಲ್ಲಿ ನೋಡಿದಲ್ಲೆಲ್ಲ ನಾಲಿಗೆ ಚಾಚೈತು.
ಹ್ಮ್. ಹ್ಮ್.
ಬೆಂಕಿಯಾಗ ನಿಂತಾವ ತಾಯಿ ಮಕ್ಕಳ, ಸುಡ್ತಾವ ಅಣ್ಣ ತಮ್ಮರ ಕಳ್ಳ.
ಹ್ಮ್.
ಹತ್ತೈತೋ ಊರಿ ಹತ್ತೈತೋ, ಎಲ್ಲಿ ನೋಡಿದಲ್ಲೆಲ್ಲ ನಾಲಿಗೆ ಚಾಚೈತು.
ಹ್ಮ್.
ಮಸೂತಿ ಮಂದಿರ ಹೋಗ್ಯಾವ ಸುಟ್ಟ, ಸುಡ್ತಾವ ಪುರಾಣ ಕುರಾಣ ಗಂಟ.
ಹ್ಮ್. ಹ್ಮ್.
ಹತ್ತೈತೋ ಊರಿ ಹತ್ತೈತೋ, ಎಲ್ಲಿ ನೋಡಿದಲ್ಲೆಲ್ಲ ನಾಲಿಗೆ ಚಾಚೈತು.
ಹ್ಮ್. ಹ್ಮ್.
ಎಷ್ಟು ಆರ್ಸಿದ್ರ ಆರ್ವಲ್ದು, ಈ ಉರಿಯಾರ ಹಚ್ಚಾರ ತಿಳಿವಲ್ದು.
ಹ್ಮ್. ಹ್ಮ್.
ಹತ್ತೈತೋ ಊರಿ ಹತ್ತೈತೋ, ಎಲ್ಲಿ ನೋಡಿದಲ್ಲೆಲ್ಲ ನಾಲಿಗೆ ಚಾಚೈತು.
ಹ್ಮ್. ಸರಿ.
ಎಲ್ಲಿ ನೋಡಿದಲ್ಲೆಲ್ಲ ನಾಲಿಗೆ ಚಾಚೈತು.
ಸಮಾಜದೊಳಗೆ ಈಗ ಅದೇ ನಡೆದರಿ ಕತಿ.
ಅದ ನಡ್ದೈತಿ.
ಹಾ, ಜಾತಿ ಜಾತಿಗಳ ವೈರತ್ವ, ಅವು ಅವನ ಗುಡಿಯಾಗ ಹೋಗಿ ಇವ ಎಸೆಯೋದು, ಇವ್ರು ಬಂದು ಇವ್ರು ಕುರಾನ್ ಸುಡೋದು, ಅವ್ರು ಮಹಾಭಾರತ ಸುಡೋದು, ಇದು ಉರಿ ಹತ್ತಿ ಬಿಟ್ಟದ್ರಿ ಸಮಾಜದೊಳಗೆ.
ಬರೇ ಏನೂ ಇಲ್ಲ, ಏನಿಲ್ಲ. ಈಗ ಈಗ ಭಾಳ ಚಂದ ಹೇಳಿದ್ರಿ.
ಹಾ.
ಪುರಾಣ ಕುರಾಣ ಬರ್ದದ್ದು ಇಲ್ಲಿ ಹಾಳ್ಯಾಗ ಬರ್ದಿಟ್ಟಾರ, ಮನುಷ್ಯರ ಬರ್ದಿಟ್ಟಾರ.
ಹ್ಮ್. ಹ್ಮ್.
ಯಾವ್ದಕ್ಕೆ ಇಟ್ಟಾರ ಅಂದ್ರೆ ನೀವು ಒಟ್ಟರು ಧರ್ಮಲ್ಲಿ ನಡೀರಪ್ಪ, ಧರ್ಮಲ್ಲಿ ಬದುಕ್ರಿ ಅಂತೇಳಿ.
ಹಾ.
ಇವು ಅವ್ರವ್ರ ಈಗ ಹೊಲಗಳು ಸೀಮಿ ಮಾಡಿರ್ತಾರಲ್ಲ, ನನ್ನ ಹೊಲ ನಿನ್ನ ಹೊಲ ಅನ್ನೋಕ ಆ ಆಯಾ ಜಾತಿಗೆ ಆ ಪುರಾಣಕ್ಕ ಪುರಾಣಕ್ಕ ಆ ಧರ್ಮದವ್ರಿಗೆ ಇರ್ಲಿ ಅಂತೇಳಿ ಹಚ್ಚಾರ ಅವ್ನು.
ಇಟ್ಟಾರ. ಹ್ಮ್. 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 ಹ್ಮ್.
ಅವನ್ನೆಲ್ಲ ಬದು ಮಾಡ್ಯಾರ.
ಹ್ಮ್.
ಈಗ ಇವ್ರೆಲ್ಲ ಕೂಡಿ ಅವ್ರದ ಕೌದಿ ಕಾಲು ಸಿಗಿಸಿ ಇವ್ರು ಅವ್ರ ತರ, ಇವ್ರ ಕೌದ್ಯಾಗ ಕಾಲು ಸಿಗಿಸಿ ಅವ್ರು ಅವ್ರ ತರ.
ಹ್ಮ್. ಹಾ. ಹಾ, ಅದು ಸಮಾಜ ಒಟ್ಟು ಮಿಕ್ಸ್ ಆಗಿ, ಎಸ್ಪೆಷಲಿ ನೀವು ಹೇಳ್ತಿರಲ್ಲ, ಈ ರಾಜಕಾರಣಿಗಳು ಇಲೆಕ್ಷನ್ ಬಂದಾಗ ಭಾಳ ನಡೀತಾವೆ. ಉಳಿದ ಟೈಮ್ದಾಗ ಎಲ್ಲರೂ ಕೂಡೇ ಇರ್ತಾರ್ರಿ, ಎಲ್ಲರೂ ಕೂಡೇ ಇರ್ತಾರೆ. ಈ ರಾಜಕಾರಣಿಗಳು ಇಲೆಕ್ಷನ್ ಬಂದಾಗ ತಮ್ಮ ಓಟಿನ ಸಲುವಾಗಿ ಒಬ್ಬರನ್ನೊಬ್ಬರನ್ನ ಜಗಳ ಹಚ್ಚಿ ಬಿಡ್ತಾರೆ.
ಯಾಕೆ ಹಚ್ತಾರಂದ್ರ ಈಗ ಸಮಾಜ ಎಲ್ಲಾರು ಕೂಡಿರ್ತಾರೆ.
ಹಾ. ಹಾ. ಹ್ಮ್.
ಪುರಾಣದಾಗ ಬರ್ದದ್ದು ಧರ್ಮದಾಗ ನಡೀರತ್ತ ಐತಿ, ಕುರಾಣದಾಗ ಬರ್ದದ್ದು ಧರ್ಮದಲ್ಲಿ ನಡೀರತ್ತ ಐತಿ.
ಹ್ಮ್. ಹೌದು.
ಈ ಕುರಾಣ ಪುರಾಣ ನಿಮ್ ನಿಮ್ ಧರ್ಮ ನೀವು ಕಾಕೋರಿ, ನಿಮ್ ನಿಮ್ದಿಂದ ನಡೀರಿ ಅಂತ ಹೇಳ್ತಾರೆ.
ಹ್ಮ್. ಹೌದು.
ಇವ್ರು ಇವ್ರು ಯಾರು ಅವ್ರು ಏನು ಧಕ್ಕೆ ಮಾಡೇ ಇಲ್ಲ.
ಹಾಂ.
ಇವರು ಕುಣಿಲಾರ್ದಾಗ ನೆಲ ಡೊಂಕ್ ಐತತ್ತಾರಲ್ಲ, ಹಂಗ ಇವ್ರಿಗೆ ನಡಿಯಾಕ ಬರವಲ್ದು, ಬದುಕಾಕ ಬರವಲ್ದು.
ಹೌದು ಹೌದು. ಬದುಕ ಬರ.
ಅದನ್ನ ನಡಿಲಾರ್ದ ಎತ್ತು ಮೇಳಿ ಮ್ಯಾಗ ಬಿದ್ದ ಗಳೆ ಮುರಿತತ್ತಲ್ಲ, ಹಂಗ ಇವ್ರೆಲ್ಲ ಹಂಗ ಆಗ್ಬಿಟ್ಟಾರ.
ಹ್ಮ್. ಹೌದು ಹೌದು.
ಈಗ ಇವ್ರಿಗೆ ಹೇಳೋರು ಇಲ್ಲ, ಕೇಳೋರು ಇಲ್ಲ, ಮತ್ತೆ ಕಾಯ್ದೆ ಕಾನೂನು ಬಂದೋಬಸ್ತಿಲ್ಲ ಬಾಯ್ದೇವು.
ಬಂದೋಬಸ್ತ್ ಇಲ್ರಿ.
ಅವಾಗ ಬ್ರಿಟಿಷರ ಕಾಯ್ದೆ ರಾಂಡಿ ಮುಂಡಿ ಬಾಳೆ ಮಾಡ್ಬೇಕು ಅನ್ನೋದಿತ್ತು.
ಹಾಂ.
ಈಗ ಗಂಡುಳವ್ರು ಬಾಳೆ ಮಾಡಲ್ಲಂಗ ಆಗೈತಿ.
ಆಗ್ಯದ. ಹೌದು
ಈ ಬಂಡ ಮಂದಿ ಒಳಗ ಗಂಡುಳವ್ರ ಸಿಗೆ ಬಾಳೆ ಮಾಡಲ್ಲಂಗ ಆಗೈತಿ.
ಹೌದು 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 ಹೌದು.
ಈಗ ಒಂದ್ ಯಾರು ಯಾರು ಹೇಳೋರು ಇಲ್ಲ, ಮತ್ತೆ ಯಾರು ಹೇಳಕ್ ಹೋಗಿರಲ್ಲ, ಯಾರು ಕೇಳೋರು ಇಲ್ಲ.
ಹ್ಮ್. ಕೇಳೋರಿಲ್ಲ.
ಈಗ ಅದಕ್ಕೆ ಹೇಳಿ ನಮ್ಮ ಅಣ್ಣೆ, ದೇಶ ಆಳವ್ರು ಸುಳ್ರು, ದೇಶ ಆಳವ್ರಂತ ಪೂರಾ ಸುಳ್ರದಾರ.
ಹ್ಮ್ ಹ್ಮ್
ನೌಕರಿ ಮಾಡೋರು ಒಟ್ರು,
ಹಾ ಸರಿ ಸರಿ
ನೌಕರಿ ಮಾಡೋರು ಒಟ್ರು, ಓಟ್ ಹಾಕೋರು ಪೂರಾ ಮಳ್ರದಾರ.
ಮಾಡ್ರಿ.
ಇವ್ರು ಮೂರು ಮಂದಿ ಮ್ಯಾಗ ಜಗತ್,
ಕೈ ಮೂರು ಖರೆ ಮಾತು ಮಾತಾಡಿದ್ರಿ ನೀವು.
ಈ ಮೂರು ಮಂದಿ ಇದ್ರ ಮ್ಯಾಗ ಹೊಂಟೈತಿ.
ಹೌದು.
ಆಗ ಅವರು ದೇಶ ಆಳವ್ರು ಸುಳ್ಳು ಸಾರ್ಕೋತ ಅವ್ರು ಹೊಂಟಾರ.
ಹ್ಮ್
ಮತ್ತ ಇವ್ರು ನೌಕರಿ ಮಾಡೋರು ಒಳಗ ಇಲಿಗತಿ ಚೀಲ ಕಟ್ಕೋತ ಕತ್ರಿ ಹಾಕೋತ ಇವ್ರು ಹೊಂಟಾರ.
ಇವ್ರು ಹೊಂಟಾರ.
ಇವರು ಮಳ್ಳ ಮಂದಿ, ಅವ್ರ ಸುಳ್ರು ಕಳ್ರು ಏನ್ ಹೇಳ್ತಾರ ಅವ್ರಿಗೆ ಓಟ್ ಹಾಕಿ ಸುಮ್ ಮನಿಗೆ ಬಂದು ಕೂತ್ ಬಿಡ್ತಾರೆ.
ಸುಮ್ಮನೆ ಬಂದು ಕೂತು ಬಿಡ್ತಾರೆ.
ಇವ್ರ ಇವ್ ಯಾವುದು ಸುದ್ದಿ ಮಾಡೋರಿಲ್ಲ, ಏನೂ ಇಲ್ಲ.
ಹೌದು
ಅದಕ್ಕೆ ಇವ್ರು ಬರೇ ನಿಮ್ಮ ಮುಂದೆ ಹೇಳ್ತಾನೆ, ಬರೇ ಸುದ್ದಿ ಮಾಡೋದು, ಬಬ್ಬಾಟ್ ಮಾಡೋದು. ಆ ಬೇಲ್ಯಾಗ ಬೇಕು ನೋಡಿ ಕೋಳಿ ಕೂಗ್ತೈತಲ್ಲ, ಕೊಕ ಹಾಕತ್ತಾವಲ್ಲ ಕೋಳಿ, ಹಂಗ ಬರೇ ಊರ್ ತುಂಬ ಬರೇ ಕೊಕ, ಒಂದೇನಿಲ್ಲ, ಧರ್ಮ ಇಲ್ಲ, ದೇವ್ರಿಲ್ಲ.
ಹಾ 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 ಏನೂ ಇಲ್ರಿ.
ಧರ್ಮ ಏನ್ ಹೇಳ್ಯಾರ ಅಂದ್ರೆ ನಮ್ ಜಾನಪದವ್ರು ಹೇಳ್ಯಾರ, ಎಂತಿಂತ ಮಾತು ಹೇಳ್ಯಾರ, ಯಾವಾಗಲೂ ಹೇಳ್ಕೊತ ಬಂದಾರ.
ಹ್ಮ್ ಹ್ಮ್ ಹ್ಮ್
ಒಂದ ಮುಟ್ಟಿಗ್ಯಾಗ ನಡೀರಿ ಮಂದಿ ಒಂದ.
ಹ್ಮ್
ಈಗ ನೋಡ, ಪೂರಾ ಇವು ಮಸೂದ್ಯಾಗ ಹೋಗಿ ನೋಡು, ಅದ ಕಲ್ಲ ಮಣ್ಣಿಲೆ ಕಟ್ಟಿದ ಮಸೂತಿ.
ಹ್ಮ್ ಹೌದು.
ಗುಡಿಗೆ ಹೋಗು, ಅದ ಕಲ್ಲ ಮಣ್ಣಿಲೆ ಕಟ್ಟಿದ ಗುಡಿ.
ಕಟ್ಟಿದ್ದು. ಹೌದು.
ಅಲ್ಲಿ ಮಾಡಿದ್ರು ನಾಲ್ಕು ಮಂದಿ ಮಸೂದ್ಯಾಗ ಅಲ್ಲಾಗ ಮಾಡಿದ್ರು ನಾಲ್ಕು ಮಂದಿ ಊಟಕ್ಕೆ ಮಾಡೋದು, ಗುಡಿಯಾಗ ಮಾಡಿದ್ರು ನಾಲ್ಕು ಮಂದಿ ಉಣ್ಸಾಕ ಮಾಡೋದು.
ಹೌದು. ಮಾಡೋದು ಮಾಡೋದು ಎಲ್ಲ ಏನೂ ಇಲ್ರಿ, ಏನೂ
ಮತ್ತ ಅದನ್ನ ಬಿಟ್ಟು ಏನೈತಿ? ಅಲ್ಲ, ಕಲ್ಯಾಣ ದೇವ್ರು ಯಾರು ಉಣ್ತಾವೇನು?
ಇಲ್ಲ ಇಲ್ಲ.
ಉಣ್ಣವ್ರ ಜನ ಸಮಾಜ ಬಡಬಗ್ರಿಗೆ, ಕುಡ್ರಿಗೆ, ಕುಂಟ್ರಿಗೆ ದೇವ್ರಿಗೆ ಮಾಡೋದಂದ್ರೆ ಏನು?
ಹೌದು ಹೌದು. ಹಾಂ
ಆ ಆ ಏನು ಎಲ್ಲರಿಗೆ ಅವ್ರಿಗೆ ಬಡಬಗ್ರಿಗೆ, ಕುಡ್ರಿಗೆ, ಕುಂಟ್ರಿಗೆ ದಾನ ಕೊಡೋದು, ಧರ್ಮ ಕೊಡೋದು, ಎಲ್ಲ ಧರ್ಮದಾಗ ಐತಿ.
ಹಾಂ ಹ್ಞೂ ಎಲ್ಲ ಒಂದೇ ರೀ.
ಎಲ್ಲ ಧರ್ಮ ಎಲ್ಲರೂ ಅದು ಬಡವರಿಗೆ ಕೊಟ್ರೆ ದೇವ್ರಿಗೆ ಕೊಟ್ಟಂಗ, ಮುಪ್ಪಿನವ್ರ ಮುದುಕರಿಗೆ ಕೊಟ್ರೆ ದೇವ್ರಿಗೆ ಕೊಟ್ಟಂಗ.
ಹೌದು. ದೇವ್ರಿಗೆ ಕೊಟ್ಟಂಗೆ ರೀ.
ಮತ್ತಿದ್ರ ಅದೆಲ್ಲ ಬಿಟ್ಟ ಏನಿದು?
ಹಾಂ ಹೌದು ಹೌದು
ಮತ್ತೆ ಈಗ ಸರ್ಕಾರ ಏನೈತಿ, ಅನ್ನ ಭಾಗ್ಯ ಕೊಟ್ಟಾರ, ನಾ ಅದ ಅದೇನು ತಪ್ಪು ಅನ್ನಂಗಿಲ್ಲ.
ಹೌದು ಹೌದು.
ಎಲ್ಲ ಬಡಬಗರಿಗೆ ಅನ್ನದ್ದು ಊಟದ್ದು ಮಾಡ್ಯಾರ, ಅದು ಚಲೋ ಐತಿ.
ಹ್ಞೂ ಹಾಂ
ಆ ಈಗ ಈ ಮಂದಿಗೆ ಊರಿಗೆ ಊರಿಗೆ ಅಡ್ಡಾಡಕ್ ಬಸ್ ಮಾಡ್ಯಾರ, ಅದು ಚಲೋ ಐತಿ.
ಹ್ಞೂ ಹ್ಞೂ
ಆದ್ರೆ ಒಂದು ಏನು ಸರ್ಕಾರ ತಪ್ಪು ಮಾಡೈತಿ ಅಂದ್ರೆ, ನಾ ಇವತ್ತು ಇವತ್ತಿನ ಅದು ಯಾರು ಹೇಳ್ಯಾರೋ ಇಲ್ಲೋ ಗೊತ್ತಿಲ್ಲ,
ಹ್ಞೂ ಹ್ಞೂ
ಅರವತ್ತು ವರ್ಷ ದಾಟಿದವ್ರಿಗೆ ಫ್ರೀ ಮಾಡಿದ್ರೆ, ಹೆಣ್ಮಕ್ಳಿಗೆ ಗಂಡ್ಮಕ್ಳಿಗೆ ಫ್ರೀ ಮಾಡಿದ್ರೆ ಭಾಳ ಚಲೋ ಇತ್ತು.
ಹ್ಞೂ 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 ಹ್ಞೂ
ಅರವತ್ತು ವರ್ಷ ದಾಟಿದವ್ರಿಗೆ. ಯಾಕಂದ್ರೆ ಅರವತ್ತು ವರ್ಷ ದಾಟಿದವ್ರು ಅವ್ರು ಖಾಲಿ ಇರ್ತಾವ, ದೇವ್ರಿಗೆ ತಿಂಡ್ರಿಗೋ ಅಲ್ಲೇ ಇಲ್ಲೇ ಹೋಗ್ತಾವ.
ಹ್ಞೂ
ಇವು ಸಣ್ಣ ಸಣ್ಣ ಹೆಣ್ಮಕ್ಳಿಗೆ ಒಟ್ಟಿಗೆ ಒಟ್ಟಿಗೆ ಫ್ರೀ ಮಾಡಿಬಿಟ್ಟಾರಲ್ಲ, ಅಲ್ಲಿ ಏನು ಕೆಡಕತ್ತೈತಿ?
ಹ್ಞೂ
ದುಡಿಕೆ ಕೆಡಕತ್ತೈತಿ,
ಹೌದು.
ದುಡಿಕೆ ಕೆಡಕತ್ತೈತಿ.
ಹ್ಞೂ ಹ್ಞೂ ಹ್ಞೂ
ದುಡ್ಡು ಕೆಡಕತ್ತೈತಿ.
ಸುಮ್ಮನೆ ಬಸ್ ಹತ್ತೋದು ಹೋಗ್ಬಿಡುದು.
ಏನು ಇನ್ನ ಕಾರಣ?
ಹ್ಮ್ ಹ್ಮ್
ಹೋಗ್ಲಿ ನೋಡಿ, ಅವರು ಹಿಡಿದು ಸ ಈಗ ಏನಾಗಿತ್ತಂದ್ರೆ ಹೆಣ್ಮಕ್ಳನ್ನ ಯಾರೂ ಬ ಬೈಲಿಗೆ ಇಡ್ತಿದ್ದಿಲ್ಲ, ಹೆಣ್ಮಕ್ಳನ್ನ ಬೈಲಿಗೆ ಬಿಡ್ತಿದ್ದಿಲ್ಲ.
ಹ್ಮ್ ಹ್ಮ್
ಅವ್ರು ಹೆಂಗಂದ್ರೆ ಅವರು ಅರ್ಲಿನ ಗೊಂಬೆ, ಅವ್ರ ಮನ್ಯಾಗ ಇರ್ತಿದ್ರು.
ಹ್ಮ್ ಹ್ಮ್
ಈಗ ಅವನ್ನೆಲ್ಲರೂ ಬೈಲಿಗೆ ಬಿಡಾಕತ್ಬಿಟ್ಟಾರ,
ಹ್ಮ್ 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 ಹ್ಮ್
ಬೈಲಿಗೆ ಬಿಡಾಕತ್ತಾರ.
ಸರಿ.
ಹಿಂಗಾಗಿ ಅದು ಈಗ ಸಾಲಿ ಕಲ್ತ ಹುಡುಗರು ಶಾಣ್ಯರಾಗಿ ಬಿಟ್ಟಾರು.
ಹ್ಮ್ ಹ್ಮ್
ನಮ್ಮ ನಮ್ಗೆ ಬೇಕಾದಂಗೆ ನಾವು ಬದುಕ್ತೇವೆ ಅಂತ ಹೊಂಟು ಬಿಟ್ಟಾರ.
ಹೊಂಟು ಬಿಟ್ಟಾರ.
ಆ ಹಿರಿಯ ಕಲ್ತವ್ರೆಲ್ಲ ಹಿರಿಯರ ಮಾತನಾಗಿಲ್ಲ.
ಹ್ಮ್
ಈಗ ನೋಡ, ಇವತ್ತು ಒಂದು ಹೇಳ್ತಾನೆ, ರೈತ ರೈತನ ತಾಯಿ ತಂದೆ ಒಂದು ವೃದ್ಧಾಶ್ರಮದಾಗಿಲ್ಲ.
ಹ್ಮ್ ಇಲ್ಲ,
ಈ ನೌಕರಿ ಮಾಡೋರು ತಪ್ಪ ಅವ ವೃದ್ಧಾಶ್ರಮದಾಗದಾರ.
ಖರೆ ಮಾತಾಡಿದ್ರಿ ನೀವು. ರೈತರು ತಮ್ಮ ತಂದೆ ತಾಯಿಗೆ ಅಗದಿ ಪ್ರೀತಿ.
ಅವ್ರ ಮನ್ಯಾಗ ಮನಿ ಮುಂದೆ ಇರ್ಲತ್ತಾರ ಅವ್ರ.
ಹಾ
ಈ ನೌಕರಿ ಮಾಡೋರ್ಗೆ ಈ ಸಾಲಿ ಕಲಿಸಿ ಸಾಲಿ ಕಲ್ತವ್ರು ತಾಯಿ ತಂದಿನ ನೋಡಲ್ಲು, ಅಪ್ಪಣ್ಣು ಅಲ್ಲು, ಅವ್ವಣ್ಣ.
ಹಾ ಬೀಜದ ಮಾತ್ರಿ ಇದು, ಬೀಜದ ಮಾತ.
ಹಾ, ಅಪ್ಪಗ ಅಪ್ಪ ಅನ್ನಕ್ ಅಪ್ಪತ್ತಿನ ಕೂಲಿ ಕೇಳಕ್ ಹತ್ಯಾರ ಈಗ.
ಹೌದು ಹೌದು ಹೌದು
ಮತ್ತೆ ನೌಕರಿ ಅವ್ನ ಗಂಡನ್ ಕೇಳ್ತಾರ, ಅವ್ನ ನೌಕರಿ ಅವ ಇವ್ರ ಏನು ಬುದ್ಧಿ ನಡದತ್ತಂದ್ರ, ಅವಾಗ ನಮ್ಮ ಹಿರಿಯರು ಹುಡುಗ ಚಲೋ ಇದ್ರ ತಿಪ್ಪ್ಯಾಗ ಬಾಳೆ ಮಾಡ್ಲಿ
ಹೌದು. ಹ್ಮ್ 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 ಕೊಟ್ ಕೊಡ್ರಿ.
ಕೊಡ್ತಾರ. ಏನು ನೌಕರಿ ಯಾರು ನೋಡ್ತಿದ್ರ ಅಂದ್ರ, ನೌಕರಿ ಸಾವ್ಕಾರಕ್ಕೆ ಯಾರು ನೋಡ್ತಾರ ಅಂದ್ರ ಒಂದು ಬ್ರಾಹ್ಮಣರು, ಒಂದು ರೆಡ್ಡ್ಯಾರ್ ಮಂದಿ, ದೊಡ್ಡ ದೊಡ್ಡ ಮಣ್ತನ ನೋಡ್ತಾರ.
ಹ್ಮ್ ಹ್ಮ್ ಹ್ಮ್
ಈ ಮುಸುಲ್ರು, ಕುರುಬರು, ಗಾಣಿಗೇರು, ಇವರು ಮ ಹರಿಜನರು, ಇವರೆಲ್ಲ ತಮ್ಮ ತಮ್ಮ ವಾಲ್ಮೀಕಿ ಎಲ್ಲ ತಮ್ಮ ತಮ್ಮ ಬೇಕಾದಾಗ ಕೊಟ್ಕೋತ ಹೋಗ್ತಿದ್ರು.
ಹ್ಮ್ ಹ್ಮ್ ಹೋಗ್ತಿದ್ರು.
ಈಗ ಎಲ್ಲ ಹೋಗಿ ಒಟ್ಟರು ನೌಕರಿ ಯಾವ ನೌಕರಿ ಯಾವ ಇನ್ನು ನನಗನ್ಸಿದ ಮಟ್ಟಿಗೆ ಒಟ್ಟ ಪಗಾರ ಕೊಡೋದು ಒಟ್ಟ ನೌಕರಿ ಮಾಡಿಬಿಡ್ತಾರೆ ಏನತ್ತಿನ.
ಹ್ಮ್ <laughs> ಅದೇ.
ಒಟ್ಟ ನೌಕರಿ, ಪಾಯ್ಕಾನಿ ಮ್ಯಾಗ ನೀರ್ ಹಾಕ ಒಂದು ನೌಕರಿ, ಕಸ ತೆಗಿಯಾಕ ಹೋಗಾರ್ಗಿ ನೌಕರಿ, ಹಾ ಟಮ್ ಟಮ್ ಗಾಡಿ ಹೊಡ್ಯಾ ಒಂದು ನೌಕರಿ, ಒಟ್ರಿಗೆ ನೌಕರಿ ಅಂತ ಬರ್ದು ಬಿಡುದು ಬೋರ್ಡ್.
ಹ್ಮ್ ನೌಕರಿ ಎಲ್ಲ ನೌಕರಿ ಅಂತ. ಹಾ ಅದೇ ಅದೇ.
ಈಜಾಪುರದಾಗ ಈಜಾರ್ದವ್ರು ಹಜಾರ್ ಮಂದಿ ಅಂದಂಗ ಊರ್ ತುಂಬ ನೌಕರಿ.
ಹಾ ನೌಕರಿ ಆ ಪರಿಸ್ಥಿತಿ ಬಂದದ್ರಿ.
ಏನಾಗ್ತದೆ ಆ ನೌಕರಿ ಇಲ್ರಿ.
ಹೌದು.
ಎಲ್ಲಾ ಮಂದಿ ನೌಕರಿ ಯಾವ ನೌಕರಿ ಯಾವ ಅಂದ್ರೆ ಎಲ್ಲ ಏನ್ ಮಾಡ್ಬೇಕು?
ಹ್ಮ್ ಹೌದು ಹೌದು. ಎಲ್ಲಿ ಸಿಗ್ಬೇಕ್ರಿ ಎಲ್ಲಾರು ನೌಕರಿ?
ನೌಕರಿ ಎಲ್ಲರಿಗೂ ಸರ್ಕಾರ ಹುಚ್ಚ ಹಿಡ್ದು ಆಯ್ತ್ರಿ.
ನೀವು ಅವತ್ತು ಅಲ್ಲಿ ಒಂದು ಮಾತು ಹೇಳಿದ್ರಿ ತೀರ್ದಾವಾಗ,
ಹಾ
ಎಲ್ಲರಿಗೆ ಹೊಟ್ಟಿಗೆ ಹಾಕೋ ರೈತ, ನೌಕರದಾರಿಗೂ ರಾಜಕಾರಣಿಗಳಿಗೂ ಸೌಕರ್ಯಗಿನೂ ಬಡವರಿಗೆ ಹೊಟ್ಟಿಗೆ ಹಾಕೋ ರೈತ, ಸಾವಿರ ಮಂದಿಗೆ ಅನ್ನ ಊಟ ಬಡಿಸೋ ರೈತಿಗೆ ಹೆಣ್ಣು ಕೊಡುದಿಲ್ಲತ್ತಾರಲ್ಲ, ಇದು ಏನು ತಿಳಿಯಲ್ದ ಅಂದ್ರಿ ನೀವು.
ಹೌದು ಹೌದು. ಇಲ್ಲ ಅಟ್ ಹುಚ್ಚ ಹಿಡ್ದೈತಿ ಮಂದಿಗೆ.
ಖರೆ ಮಾತ್ರಿ ಅದು. ಹೌದೌದು
ಈ ಮಂದಿಗೆ ಅಟ್ ಹುಚ್ಚ ಹಿಡ್ದೈತಿ, ನೌಕರಿ ಮಾಡಕ್ ಹುಚ್ಚ ಹಿಡ್ದೈತಿ ಅದು.
ಹೌದೌದು. ಹ್ಞೂ ಖರೆ ಅದ ರೀ, ಖರೆ ಅದ. ಈಗ ಮುಂದೆ ನಿಮ್ದಣ್ಣ ಏನು ಪ್ಲ್ಯಾನ್ ಅದ ನಿಮ್ದು ಮುಂದೆ?
ಮತ್ತೆ ಏನ್ ಪ್ಲಾನ್ ಐತ್ರಿ? ಇನ್ನು ನಮ್ಮದು ಏನ್ ಪ್ಲಾನ?
ಹಾಂ
ನಾವು ಎಲ್ಲರಿಗೂ ಮಂದಿಗೆ ಏನ್ ಹೇಳುದು, ಯಪ್ಪ ಜಾತಿ ಜಗಳಕ್ಕಾಗಿ ಬಡದಾಡ್ಬ್ಯಾಡ್ರಿ.
ಹಾಂ ಹಾಂ
ಆ ಗಂಡ ಹೆಂಡತಿ ಬ್ಯಾರೆ ಹೋಗಿ ಕೋರ್ಟ್ ಕಚೇರಿಗೆ ಹೋಗ್ಬ್ಯಾಡ್ರಿ, ಗಂಡ ಹೆಂಡತಿ ಕೋರ್ಟ್ ಕಚೇರಿಗೆ ಹೋಗ್ಬ್ಯಾಡ್ರಿ, ತಾಯಿ ಮಕ್ಕಳು ದೂರ ಆಗ್ಬ್ಯಾಡ್ರಿ.
ಹೋಗ್ಬೇಡ್ರಿ, ಹೋಗ್ಬೇಡ್ರಿ, ದೂರ ಆಗ್ಬೇಡ್ರಿ, ಹ್ಞೂ
ಆ ಮತ್ತ ಕಳ್ಳರ ಸುಳ್ಳರ ಮಾತು ಕೇಳಿ ಮನಿಗೆ ಉರಿ ಹಚ್ಕೋಬ್ಯಾಡ್ರಿ, ಕುಡುಕರ ಸಂಘ ಮಾಡಬ್ಯಾಡ್ರಿ, ಒಳ್ಳೆಯವ್ರ ಸಂಘ ಬಿಡಬ್ಯಾಡ್ರಿ, ಧರ್ಮದ ದಾರ್ಯಾಗ ನಡೀರಿ, ಆ ಭಗವಂತನ ಧ್ಯಾನ ಮಾಡ್ರಿ, ಧರ್ಮದಿಂದ ದುಡಿರಿ, ಧರ್ಮದಿಂದ ಉಣ್ರಿ, ಇದ ಬದುಕು.
ಊರಿಗೆ ಹಚ್ಕೋಬೇಡ್ರಿ, ಸಂಘ ಮಾಡಬೇಡ್ರಿ, ಬಿಡಬೇಡ್ರಿ, ನಡೀರಿ, ಬರೋಬರ ಬರೋಬರ, ದುಡೀರಿ. ಹ್ಞೂ
ಇದನ್ನ ಬಿಟ್ರೆ ಏನೂ ಬದುಕಿಲ್ಲ. ಯಾಕಂದ್ರೆ ಧರ್ಮನ ಹಾಸಿ ಧರ್ಮನ ಹೊತ್ಕೊಳ್ಳೋದ ನಮ್ಮ ಧರ್ಮ.
ಹ್ಞೂ ದೊಡ್ಡ ನಿಮಗೆ ಇಂಥ ಅನುಭವ ಅದಲ್ರಿ, ಏನೂ ಕಳೀಲಿಲ್ಲ ಬಿಡಲಿಲ್ಲ, ಜನರ ಜೊತೆ ಕೂಡಿ ತಿರುಗಾಡಿ ಅದು ಏನು ಮಾಡಿರಿ ನೀವು? ಜೇನು ಹುಳ ಹೂವಿನಂದು ಇದು ಜಗ್ತದಲ್ಲ, ಆ ತಂದು ಎಲ್ಲರಿಗೂ ಸಮಾಜಕ್ಕೆ ಜೇನು ತಿನ್ನಿಸ್ತದಲ್ಲ, ಆ ಪ್ರಕಾರ ನೀವು ಒಂಥರ ಸಾಹಿತ್ಯ ಜೇನು ಹುಳ ಅಂತ ನಾ ಅಂತೀನಿ. ಯಾಕ ಏನೂ ಕಲ್ತಿಲ್ಲ ಬಿಟ್ಟಿಲ್ಲ, ಇಪ್ಪತ್ತೈದು ಬುಕ್ ಬರ್ದಿರಿ, ಸಾಹಿತ್ಯ ಅಂತಿಂತ ಅದ್ಭುತ. ನಿಮಗೆ ಎಲ್ಲರೂ ಸಿದ್ದೇಶ್ವರ ಅಪ್ಪಾಜಿ ಅಂತವ್ರು ಮುನ್ನುಡಿ ಬರೆದು ಕೊಟ್ರ, ಧರ್ಮಸ್ಥಳ ಮಂಜುನಾಥ ದ ಅವ್ರ ಧರ್ಮಾಧಿಕಾರಿಗಳು ಬರೆದು ಕೊಟ್ರೆ, ಎಷ್ಟೆಷ್ಟೋ ದೊಡ್ಡ ದೊಡ್ಡ ಮಂದಿ ಬರೆದು ಕೊಟ್ರ ಅಂತ ಹೇಳಿ.
You are Ananthamurthy, Girish Karnad, Chandrashekhar Kambar, Dodda Rangegowda, Sasi Muralaiah, G S Shivarudrappa,
ಹ್ಮ್ ಹಾ
ನಮ್ಮ ಇಟ್ಟಣ್ಣವ್ರ, ಪೊಲೀಸ್ ಪಾಟೀಲ್ರ, ನಮ್ಮ ನಿಡಸೋಸಿ ಸ್ವಾಮಿಗಳು, ಮತ್ತು ಇದು ಬೆಳಗಾವಿ ನಾಗನೂರು ಮಠದ ಅಜ್ಜಾರ್ ಎಲ್ಲರೂ ಬರ್ದಾರ.
ಹ್ಮ್ ಹ್ಮ್ ಹ್ಮ್
ಇಳಕಲ್ ಮಹಾಂತಪ್ಪಗಳ ಆಶೀರ್ವಾದ, ಬೀದರ್ ಶಿವಕುಮಾರ ಸ್ವಾಮಿಗಳ ಆಶೀರ್ವಾದ, ಎಲ್ಲರೂ ಮಾಡ್ದಾರ.
ಸರಿ. ಹಾ
ಆದ್ರೆ ಒಂದು ನಾವು ಎಲ್ಲರೂ ಬರೋಣ, ಅವ್ರು ಎಲ್ಲರ ತಲೆ ಹೋಗಿನಿ, ಎಲ್ಲ ಕರ್ಸ್ಯಾರ, ನನಗೆಲ್ಲರೂ ಆಶೀರ್ವಾದ ಮಾಡ್ಯಾರ.
ಹ್ಮ್ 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 ಹ್ಮ್
ಆದಿಲ್ಲ ಈ ಸಮಾಜ ನೋಡಿ ನನಗೆ ಜೀವ ಕಳಕಳ ಅನ್ನಕತ್ತೈತಿ.
ಹ್ಮ್ ಹ್ಮ್
ಇಟ್ಟೆಲ್ಲ ಆಸ್ತಿ ಗಳಿಸ್ಯಾರ ದೇಶ ರಾಜಕಾರಣಿಗಳು. ಅವಾಗ ಹೋರಾಟ ಮಾಡಿ ಸ್ವಾತಂತ್ರ್ಯ ತಂದು ಕೊಟ್ರ.
ಹ್ಮ್ ಹ್ಮ್
ಈ ಸ್ವಾತಂತ್ರ್ಯ ಹೋರಾಟ ಮಾಡಿ ತಂದು ಕೊಟ್ರು. ಈ ಕುತಂತ್ರ ಮಂದಿ ಕೈಯಾಗ ಕುಲಿಗೆಟ್ ಹೊಂಟೈತಿಲ್ಲ ಸ್ವಾತಂತ್ರ್ಯ.
ಹಾ ಅದು ಅದು ಬ್ಯಾನೆ ಆಗುತ್ತೆ ರೀ.
ನಮಗೆ ಬ್ಯಾನ್ ಇದ್ದದ್ದೇನು, ನಮ್ಮ ದೇಶ ಹಾಳಾಗಬಾರ್ದು, ನಮ್ಮ ಜನರ ನಡಿ ನುಡಿ ಹಾಳಾಗಬಾರ್ದು, ನಮ್ಮ ಬದುಕ ಹಸನಾಗಿರ್ಬೇಕು, ಹೊಲಸಿರಬಾರ್ದು, ಚಂದಂಗಿರ್ಬೇಕು ಅನ್ನೋ ಆಸೆ ನಮ್ಮದು.
ಹಾ ಹಾ ನೋಡಿ ವೀಕ್ಷಕರೇ, ಕಲ್ತವರು ಕಪಟ ಮಾತಾಡ್ತಾರ ಅಂತ ಹಿರಿಯರು ಹೇಳ್ತಾರೆ.
ಮತ್ತೇನಿಲ್ಲ.
ಕಲ್ತವ್ರು ಕಪಟ ಮಾತಾಡ್ತಾರ, ಕಲೀಲಾರ್ದವರು ಕನಕನಂಗೆ ಮಾತಾಡ್ತಾರೆ. ಕನಕನಂಗೆ ಅಂದ್ರೆ ಬಂಗಾರ ಅಂತ ಮಾತಾಡ್ತಾರೆ ಅಂತ ಹಿರಿಯರು ಹೇಳ್ತಿದ್ರು. ಇವ್ರು ಏನು ಮಾತಾಡ್ಲಿಕತ್ತಾರ ಮೊದಲಿಂದ್ರು ಮುಂಜಾನೆ ನಾ ಇಷ್ಟೊತ್ತನ ಮಾತಾಡ್ತೇನೆ, ಎಲ್ಲ ಥೇಟ್ ಡೈರೆಕ್ಟ್ ಮಾತಾಡ್ತಾ ಇದ್ದಾರೆ, ಯಾವುದೂ ಇಂಡೈರೆಕ್ಟ್ ಮಾತಾಡ್ತಾ ಇಲ್ಲ. ಯಾಕಂದರೆ ಕಲೀಲಾರ್ದವ್ರಿಗೆ ಒಂದೇ ಗೊತ್ತಿರ್ತದವ್ರಿಗೆ ಸಂಸ್ಕಾರ ಅನ್ನೋದು. ಆ ಸಂಸ್ಕಾರ ಅಷ್ಟೇ ಕಲ್ತಿರ್ತಾರೆ, ಆ ಸಂಸ್ಕಾರ ಇವ್ರ ಹತ್ರ ಅದ. ಹಾಂ, ಅದಕ್ಕೇನದಲ್ಲ, ನೀವು ಇವ್ರ ಪುಸ್ತಕಗಳನ್ನು ಎಲ್ಲೆಲ್ಲಿ ಸಿಗ್ತಾವ ಲೈಬ್ರರಿ ಒಳಗೆ ತರ ಬೇಕಾದ್ರೆ ಇಲ್ಲಿ ಇವ್ರದ್ದೆಲ್ಲ ಅಡ್ರೆಸ್ ಹಾಕಿರ್ತೀನಿ, ಇವ್ರ ಫೋನ್ ನಂಬರ್ ಹಾಕಿರ್ತೀನಿ ನಾನು.
ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ದಯಮಾಡಿ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿರಿ, ಇಲ್ಲಿ ಬಂದು ಹೋರಿ. ಬೀಳಗಿ ಅಂದರೆ ಬಾಗಲಕೋಟೆ ಜಿಲ್ಲಾದೊಳಗೆ ಬೀಳಗಿ ತಾಲೂಕು ಆಗ್ಯದಿಲ್ರಿ?
ತಾಲೂಕು.
ಆ ಬೀಳಗಿ ತಾಲೂಕು ಇದು ಪಟ್ಟಣ, ಸಿಟಿ ಅದ. ಇಲ್ಲಿ ಬಂದ್ರೆ ಯಾರು ಬೇಕಾದವರು ಹೇಳ್ತಾರೆ ಸಿದ್ದಪ್ಪಣ್ಣ ಬಿದರಿ ಅಂದ್ರೆ ಯಾರು ಬೇಕಾದವರು ಹೇಳ್ತಾರೆ, ಯಾರು ಬೇಕಾದವರು ತಂದು ಬಿಡ್ತಾರೆ. ನೀವು ಅವರು ಫೋನ್ ನಂಬರ್ ಹಾಕಿರ್ತೀನಿ, ಮಾತಾಡ್ರಿ. ನೀವು ಬೇಕಾದ್ರೆ ಅವರಿಂದ ನೀವು ಪುಸ್ತಕಗಳನ್ನು ತರಿಸುವರಿ, ಲಿಸ್ಟ್ ಅದಾವ, ಎಲ್ಲ ಅದಾವ. ಇಪ್ಪತ್ತೈದು ಬುಕ್, ಒಂದೊಂದು ಬುಕ್ ಜಾನಪದ ರುಚಿ ಯಾರಿಗೆ ಬೇಕು, ಹಾಂ ರೈತರ ಮಂದಿಗೆ ಭಾಳ ಬೇಕಾಗ್ತದೆ. ಅವರು ರೈತರ. ನಿಮ್ಮ ಹೊಲ ಎಷ್ಟದ ಅಂದ್ರಿ?
ನಮ್ಮದು ಹೊಲ ನಾಲ್ಕು ಎಕರೆ ಐತಿ, ಮಂದಿದ ಒಂದು ನಾಲ್ಕು ಒಂದು ಹತ್ತು ಎಕರೆ ಮಾಡ್ತೇವ್ರಿ.
ಮಾಡ್ತೀರಿ. ಹಾಂ
ಮೊದಲ ನಮ್ಮದು ಹನ್ನೆರಡು ಎಕರೆ ಜಮೀನು.
ಹಾಂ ಏನು ಮೇಲ್ ಬೇಸಾಯ ಮಾಡ್ತೀರಿ, ನೀರಾವರಿ ಇದೆ?
ಈಗ ನಾವು ಅಣ್ತಂಬ್ರು ಬ್ಯಾರೆ ಆಗಿ ನಮ್ಮ ಮೊದಲು ಮೇ ಮೇಲ್ ಬೇಸಾಯನ, ಮೊದಲು ಮೇಲ್ ಬೇಸಾಯ ಇತ್ತು.
ಹಾಂ ಹಾಂ
ಈಗ ಒಂದಿಟ್ಟ ಆ ಕಾವಲಿ ಬಂದೈತಿ, ಈಗ ಒಂದು ಎರಡು ವರ್ಷ ಆಯ್ತು ಕಾವಲಿ ಬಂದೈತಿ.
ಏನು ಮಾಡಿರಿ?
ಆ ಗೋಧಿ, ಜೋಳ, ಹತ್ತಿ, ಗೊಂಜಾಳ ಇಂಥವು.
ಹಾಂ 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 ಇಂಥವು ಮಾಡೀರಿ. ಇವ್ರದ್ದು ಒಕ್ಕಲ್ತನದ ರೈತ ಮಂತನು, ರೈತ ಸ್ವಂತ ಅವರು. ಮತ್ತು ಏನೂ ಸಾಲಿಗಳು ಕಲ್ತಿಲ್ಲ, ಸಾಹಿತ್ಯ ಆಗ್ಯಾರ, ಭಾಳ ಪ್ರಸಿದ್ಧ. ಅದು ನಮಗೆ ತೇರದಾಳ ಹೋಗಿ ನಾವು ಅಲ್ಲಿ ಯೂಟ್ಯೂಬ್ ಮಾಡ್ಬೇಕಂತ ತೇರದಾಳ ಜಾತ್ರೆಯೊಳಗೆ ಹೋದಾಗ ಇವ್ರದ್ದು ನಮ್ಮದು ಇವ್ರದ್ದು ಬೆಳಕಿಗೆ ಬಂತು. ಈ ಅದಕ್ಕಾಗಿ ಇಲ್ಲಿ ಬಂದು ಮಾಡಿದ್ದು. ನಿಮಗೆ ಯಾರಿಗೆ ಸರಿ ಅನ್ನಿಸ್ತದ, ಇಂಥ ಜಾನಪದ ಕಲಾಕಾರರು ಯಾರಾದರೂ ಇದ್ರೆ, ನಾವು ಇವ್ರ ಮುಖೇನ ಹೇಳ್ತೀನಿ, ನಮ್ಮ ಸುತ್ತಮುತ್ತ ಜಾನಪದ ಕಲಾಕಾರರು ಅಂದ್ರೆ ಈ ಅಶ್ಲೀಲ ಜಾನಪದ ಬೇಡ ನಮಗೆ, ನಿಜವಾದ ಜಾನಪದನೇ ಬೇರೆ ಇದೆ. ಆ ಜಾನಪದ ಕಲಾವಿದರು ಯಾರಾದರೂ ಈ ಮುಖೇನ ನೋಡ್ತಿದ್ರಂದ್ರೆ ನಮಗೆ ಫೋನ್ ಮಾಡಿರಿ. ನಾವು ಸ್ವಂತ ಯಾವ ಖರ್ಚು ನಿಮಗೆ ಹಾಕೋದಿಲ್ಲ, ನಿಮ್ಮ ಮೈ ಮೇಲೆ ನಾವು ಒಂದು ಪೈಸಾ ಹಾಕೋದಿಲ್ಲ. ನಮಗೆ ಊಟನೂ ಕೊಡಬೇಡ್ರಿ ನೀವು, ಹಾಂ ನಮ್ಗೆ ತಿಂಡಿನೂ ಕೊಡಬೇಡ್ರಿ. ನಾವು ಸ್ವಂತ ಬಂದು ನಿಮಗೆ ಬಂದು ಮಾಡಿ ಹೋಗ್ತೀವಿ. ಇದು ಎಷ್ಟು ಆಗ್ತದ ಅಷ್ಟು ಎಲ್ಲ ಕಡೆ ಶೇರ್ ಮಾಡಿರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಹಾಂ ಮಾಡಿ ನಿಮ್ಮ ನಿಮ್ಮ ಯಾರ ರೈತ ಜನಾಂಗ ಅಲ್ಲಿ ಜಾನಪದ ಸಾಹಿತಿಗಳು ಯಾರ ಜಾನಪದ ರುಚಿಗಳು ಅವರಿಗೆ ಶೇರ್ ಮಾಡಿರಿ. ವ್ಯಕ್ತಿ ನಾನಂತರೂ ಎಲ್ಲಿ ನೋಡಿಲ್ಲ. ಕಲ್ಯಾಣ ವ್ಯಕ್ತಿ ಇಪ್ಪತ್ತೈದು ಪುಸ್ತಕ ಬರೆದು ಎಂಥ ಖಡಕ್ ಮಾತು ಮಾತಾಡ್ತಾರೆ ಅಂದ್ರೆ ನೀವೊಮ್ಮೆ ಇಲ್ಲಿಗೆ ಬರಲೇಬೇಕು, ನೋಡಲೇಬೇಕು, ಇವ್ರಿಗೆ ಫೋನ್ನಾಗ ಮಾತಾಡಿ ಅವ್ರ ಬುಕ್ಗಳನ್ನು ತರಿಸ್ಕೊಳ್ಬೇಕಂತ ನಾನು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ತೀನಿ. ಭಾಳ ಧನ್ಯವಾದಗಳು ಸರ್, ನೀವು ಎಲ್ಲ ಟೈಮ್ ಬಿಟ್ಟು ನಮ್ಗೆ ಕೊಟ್ಟಿರಿ. ನೀವು ಎಲ್ಲೋ ಊರಿಗೆ ಹೊಂಟ್ರಿ ಅಂತ, ಹಾಂ ಅದಕ್ಕೆ ನೀವು ಕೊಟ್ರಿ.
ಊರಿಗೆ.
ಹಾಂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಿಸಾನ್.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು.